ಈ ರಾಜ್ಯ ಕಂಡಂಥ ಧೀಮಂತ ನಾಯಕ, ವಾಲ್ಮೀಕಿ ಸಮುದಾಯದ ಹೆಮ್ಮೆಯ ಸುಪುತ್ರ, ಸಹಕಾರ ಧುರೀಣ ಅವ್ರನ್ನ ಏಕಾಏಕಿ ನೋಟಿಸ್ ಕೊಡದೆ ನೀವು ವಜಾನ್ ಮಾಡಿದಿರಲ್ಲ, ಇಡೀ ರಾಜ್ಯಕ್ಕೆ ನಾಯಕ ಸಮಾಜಕ್ಕೆ ಅವಮಾನ ಮಾಡಿದ್ದಾರೆ ಹೈಕಮಾಂಡು. ಯಾರೋ RSS ಗೀತೆ ಆಡ್ಬೋದು, ಅವ್ರ ಮೇಲೆ ನೀವು ಕ್ರಮ ತಗೊಳ್ಳಲ್ಲ ಹೈಕಮಾಂಡು. ಹಾಂ, ಯಾವುದೋ ಪ್ರಯಾಗರಾಜಲ್ಲಿ ವೇದಿಕೆ ಹಂಚ್ಕೋಬೋದು, AmithSha ಜೊತೆ ಇವರು ಕೂತ್ಕೋಬೋದು, ಅವ್ರ ಮೇಲೆ ಮಾತ್ರ ನೀವು ತಗೊಳ್ಳಲ್ಲ. ಈಗ ಒಬ್ಬ ಹಿಂದುಳಿದ ನಾಯಕನ ಮೇಲೆ, ಧೀಮಂತ ನಾಯಕನ ಮೇಲೆ ನೀವು ಏಕಾಏಕಿ ಕ್ರಮ ತಗೊಳ್ಳೋದು ಎಷ್ಟು ಸರಿ? ಇನ್ನು 15 ದಿನದಲ್ಲಿ ಅವ್ರನ್ನ ಮತ್ತೆ ಸಚಿವ ಸಂಪುಟಕ್ಕೆ ಮರು ಸೇರ್ಪಡೆ ಮಾಡಲಿಲ್ಲ ಅಂದರೆ ವಿಧಾನಸೌಧನ ಮುತ್ತಿಗೆ ಹಾಕುವಂಥ ಕೆಲಸವನ್ನು ಮಾಡ್ತೀವಿ. ಎಚ್ಚೆತ್ಕೊಳ್ಳಬೇಕು. ಈಗ siddaramaiah ಸಾಹೇಬ್ರಿಗೆ ನಾಯಕ ಸಮಾಜ ಕೈ ಹಿಡಿದಿದೆ. ಈ ರಾಜ್ಯದಲ್ಲಿ 4ನೇ ಅತಿ ಹೆಚ್ಚು ಜನಸಂಖ್ಯೆ ಇರುವ ವಾಲ್ಮೀಕಿ ನಾಯಕ ಸಮಾಜ ಎಲ್ಲ ಕ್ಷೇತ್ರಗಳಲ್ಲೂ siddaramaiah ಅವರ ಪಕ್ಷಕ್ಕೆ ಓಟ್ ಹಾಕ ಬಂದಿದೆ. ವಿಧಾನಸೌಧ ಮುತ್ತಿಗೆ ಹಾಕ್ತೀವಿ. ಮುಂದೆ ಬರಲ್ವಾ ಚುನಾವಣೆ? ಚುನಾವಣೆ ಬರಲ್ವಾ? ವಾಲ್ಮೀಕಿ ನಾಯಕರ ತಾಕತ್ತೇನು ಅಂತ ತೋರಿಸ್ತೀವಿ. congress ಸರ್ಕಾರಕ್ಕೆ ಹೈಕಮಾಂಡ್ ಅವ್ರಿಗೆ ಎಚ್ಚರಿಕೆ ಗಂಟೆ. ಇಡೀ ರಾಜ್ಯಾದ್ಯಂತ ವಾಲ್ಮೀಕಿ ಸಮಾಜ ದಂಗೆ ಏಳೋದು ಖಂಡಿತ. ಏನು ಅವ್ರಿಗೆ ನೋಟಿಸ್ ಕೊಡದೆ ಈ ರಾಜ್ಯ ಕಂಡಂಥ ಧೀಮಂತ ನಾಯಕ, ವಾಲ್ಮೀಕಿ ಸಮುದಾಯದ ಹೆಮ್ಮೆಯ ಸುಪುತ್ರ, ಸಹಕಾರ ಧುರೀಣ ಅವ್ರನ್ನ ಏಕಾಏಕಿ ನೋಟಿಸ್ ಕೊಡದೆ ನೀವು ವಜಾನ್ ಮಾಡಿದಿರಲ್ಲ, ಇಡೀ ರಾಜ್ಯಕ್ಕೆ ನಾಯಕ ಸಮಾಜಕ್ಕೆ ಅವಮಾನ ಮಾಡಿದ್ದಾರೆ ಹೈಕಮಾಂಡು. ಈಗ ಯಾರೋ RSS ಗೀತೆ ಆಡ್ಬೋದು, ಅವ್ರ ಮೇಲೆ ನೀವು ಕ್ರಮ ತಗೊಳ್ಳಲ್ಲ ಹೈಕಮಾಂಡು. ಹಾಂ, ಯಾವುದೋ ಪ್ರಯಾಗರಾಜಲ್ಲಿ ವೇದಿಕೆ ಹಂಚ್ಕೋಬೋದು, AmithSha ಜೊತೆ ಇವರು ಕೂತ್ಕೋಬೋದು, ಅವ್ರ ಮೇಲೆ ಮಾತ್ರ ನೀವು ತಗೊಳ್ಳಲ್ಲ. ಈಗ ಒಬ್ಬ ಹಿಂದುಳಿದ ನಾಯಕನ ಮೇಲೆ, ಧೀಮಂತ ನಾಯಕನ ಮೇಲೆ ನೀವು ಏಕಾಏಕಿ ಕ್ರಮ ತಗೊಳ್ಳೋದು ಎಷ್ಟು ಸರಿ ಹೇಳಿ? ಸಹಕಾರ ಧುರೀಣರು ಈ ರಾಜ್ಯಕ್ಕೆ ಅವರ ಕೊಡುಗೆ ಅಪಾರವಾಗಿದೆ. 1994ರಲ್ಲಿ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿ 25,000 ಮತವನ್ನು ಪಡೆದವರು. ಸುದೀರ್ಘವಾಗಿ ತುಮಕೂರಲ್ಲಿ 25 ವರ್ಷಗಳ ಸಹಕಾರದಲ್ಲಿ ಸೇವೆಯನ್ನು ಸಲ್ಲಿಸಿರೋರು. ಈ ರಾಜ್ಯ ಕಂಡ ಧೀಮಂತ ನಾಯಕ ಅವ್ರನ್ನ ನೀವು ವಜಾಗೊಳಿಸಿದ್ದೀರಾ. ಖಂಡಿತವಾಗ್ಲೂ ಕೂಡ ರಾಜ್ಯದಂತ ಯುವಕರುಗಳು ದಂಗೆ ಏಳಿ ವಿಧಾನಸೌಧನ ಮುತ್ತಿಗೆ ಆಗೋದ್ರಲ್ಲಿ ಎರಡು ಮಾತಿಲ್ಲ.
ಈಗ ಎಷ್ಟು ದಿನಗಳ ಕಾಲಾವಧಿ ಕೊಡ್ತಿದ್ದಾರೆ?
ಖಂಡಿತವಾಗ್ಲೂ 15 ದಿನ. ಈಗ ಆಗಲೇ ಎಲ್ಲ ಪತ್ರಿಕಾ ಉದ್ಯಮದಲ್ಲೂ ಹೇಳಿದ್ದೀನಿ. ಇನ್ನು 15 ದಿನದಲ್ಲಿ ಅವರ ಮತ್ತೆ ಸಚಿವ ಸಂಪುಟಕ್ಕೆ ಮರು ಸೇರ್ಪಡೆ ಮಾಡಲಿಲ್ಲ ಅಂದರೆ ವಿಧಾನಸೌಧನ ಮುತ್ತಿಗೆ ಹಾಕುವಂಥ ಕೆಲಸವನ್ನು ಮಾಡ್ತೇವೆ. ಈಗ ಅದನ್ನು ಈಗ ಎಚ್ಚರಿಕೆ ಗಂಟೆ ಎಲ್ಲ ಜಿಲ್ಲೆ ತಾಲೂಕಲ್ಲಿ ತೋರಿಸಿದ್ದೀವಿ. ಇಡೀ ರಾಜ್ಯದಲ್ಲಿ ಒಂದು ಎಲ್ಲ ಜಿಲ್ಲೆಗಳೆಲ್ಲ ಸೇರಿ ರಾಜ್ಯದಂತ ಒಂದೇ ಒಂದು ಬೃಹತ್ ಪ್ರತಿಭಟನೆಯನ್ನು ಮಾಡ್ತೀವಿ. ವಿಧಾನಸೌಧನ ಮುತ್ತಿಗೆ ಹಾಕುವ ಕಾರ್ಯಕ್ರಮವನ್ನು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಖಂಡಿತವಾಗ್ಲೂ ಖಂಡಿತವಾಗ್ಲೂ ಎಚ್ಚೆತ್ಕೊಳ್ಳಬೇಕು.
ಎಚ್ಚೆತ್ಕೊಳ್ತಾನೆ
ಈಗ siddaramaiah ಸಾಹೇಬ್ರಿಗೆ ನಾಯಕ ಸಮಾಜ ಕೈ ಹಿಡಿದಿದೆ. ಈ ರಾಜ್ಯದಲ್ಲಿ 4ನೇ ಅತಿ ಹೆಚ್ಚು ಜನಸಂಖ್ಯೆ ಇರುವ ವಾಲ್ಮೀಕಿ ನಾಯಕ ಸಮಾಜ ಎಲ್ಲ ಕ್ಷೇತ್ರಗಳಲ್ಲೂ siddaramaiah ಅವರ ಪಕ್ಷಕ್ಕೆ ಓಟ್ ಹಾಕ ಬಂದಿದೆ. ಮೈಸೂರು ಭಾಗದಲ್ಲಿ ಯಾರು ನಮ್ಮ ನಾಯಕ ಸಮಾಜದವ್ರಿಗೆ ಒಂದೇ ಒಂದು ನಿಗಮ ಮಂಡಳಿ ಸ್ಥಾನಮಾನ ಕೊಟ್ಟಿದ್ದೀರಿ ನೀವು? ನಾವು ಕೇಳ್ಕೊಳ್ಳೋದು ಒಂದೇ ಒಂದು ಸ್ಥಾನಮಾನ. ಚಾಮುಂಡೇಶ್ವರಲ್ಲಿ 50,000 ಜನಸಂಖ್ಯೆ ಇದ್ದೀವಿ, ಹುಣಸೂರಲ್ಲಿ 38 ಇದ್ದೀವಿ, ನರಸೀಪುರದಲ್ಲಿ 35 ಇದ್ದೀವಿ. ಎಲ್ಲ ಕ್ಷೇತ್ರಗಳಲ್ಲೂ ನಾವು ನಿರ್ಣಾಯಕವಿದ್ದೀವಿ. ನಮ್ಮ ವಾಲ್ಮೀಕಿ ಸಮುದಾಯಕ್ಕೆ ಏಕರೀತರ ಗೌರವ ನ್ಯಾಯ. ಹಿಂದುಳಿದ ವರ್ಗದವ್ರು ಬೇಡವೇ ಬೇಡವಾ ನಿಮಗೆ congress ಹೈಕಮಾಂಡ್ ಅವ್ರಿಗೆ? ವಾಲ್ಮೀಕಿ ಸಮಾಜದ ಓಟೆ ಮತವೇ ಬೇಡವಾ? ಖಂಡಿತವಾಗಲೂ ಕೂಡ ಇನ್ನು 15 ದಿನದಲ್ಲಿ ಅವ್ರಿಗೆ ಕಾಲಾವಕಾಶವನ್ನು ಕೊಡ್ತೀವಿ. ಮರು ಸೇರ್ಪಡೆ ಮಾಡ್ಕೊಳ್ಳಿಲ್ಲ ಅಂದರೆ congress ನ ವಿಧಾನಸೌಧನ ಮುತ್ತಿಗೆ ಹಾಕೋಂಥ ಕೆಲಸವನ್ನು ಮಾಡ್ತೀವಿ.
ನಾಗೇಂದ್ರ ಅವ್ರ ವಿಚಾರದಲ್ಲೂ ಕೂಡ ಹೀಗೆ ಆಗಿತ್ತು ಸರ್.
ಹೌದೌದು,
ತೆರವಾದಂಥ ಸ್ಥಾನ ಕೂಡ ಇನ್ನೂ ಖಾಲಿ.
ಹೌದು ಹೌದು.
ಅದ್ರ ಬಗ್ಗೆ ನಿಮ್ಮ ನಿಲುವುಗಳೇನು?
ಈಗ ಎರಡು ಸಚಿವ ಸ್ಥಾನನೂ ನಮ್ಮ ನಾಯಕ ಸಮಾಜದ್ದೇ ಖಾಲಿಯಾಗಿದೆ. ನಮ್ಮ ನಾಯಕ ಸಮಾಜದ ಹಿರಿಕರಾದಂಥ ರಾಜಣ್ಣ ಸಾಹೇಬರು ಕೊಡಬೇಕು. ತದಾದ ನಂತರ ಯಾರು ಇದ್ದಾರೆ ನಮ್ಮ ಸಮಾಜದಲ್ಲಿ ಹಿರಿಕರು ಅವ್ರು ಕೊಡ್ಬೋದು.
ಇದು ಮನವಿಯನ್ನು ಮಾಡ್ತೀವಿ.
ಒಂದು ನಿಯೋಗ ಹೋಗಿ ಏನಾದ್ರು CM ಅನ್ನ ಭೇಟಿ ಮಾಡುವಂಥದ್ದಾಗುತ್ತಾ?
ಖಂಡಿತವಾಗ್ಲೂ ಆಗುತ್ತೆ, ಅತಿ ಶೀಘ್ರದಲ್ಲೇ ಆಗುತ್ತೆ.
ಯಾವಾಗ ಆಗುತ್ತೆ?
ಈಗ ನಮ್ಮ ಪ್ರಮುಖರು, ಹಿರೀಕರು, ಮುಖಂಡರುಗಳೆಲ್ಲ ಸೇರಿ ಒಂದು ಸಭೆಯನ್ನು ನಡೆಸಿ ತದಾದ ನಂತರ ನಾವು ನಿರ್ಧಾರವನ್ನು ಕೈಗೊಳ್ತೀವಿ.
ಒಂದು ವೇಳೆ 15 ದಿನದ ಒಳಗಾಗಿ ನಿಮ್ಮ ಬೇಡಿಕೆ ಈಡೇರಲಿಲ್ಲ ಅಂದ್ರೆ ನಿಮ್ಮ ನಿಲುವೇನು?
ವಿಧಾನಸೌಧ ಮುತ್ತಿಗೆ ಹಾಕ್ತೀವಿ. ಮುಂದೆ ಬರಲ್ವಾ ಚುನಾವಣೆ? ಚುನಾವಣೆ ಬರಲ್ವಾ? ನಾಯಕರ, ವಾಲ್ಮೀಕಿ ನಾಯಕರ ತಾಕತ್ತೇನು ಅಂತ ತೋರಿಸ್ತೀವಿ.